ವಿನ್ನರ್ ಹಾಗೂ ರನ್ನರ್ ಅನ್ನ ಅನೌನ್ಸ್ ಮಾಡ್ತಾರೆ. ಅವರಿಗಾಗಿ ಟ್ರೋಫಿ ಕಾದಿದೆ. ದಯಮಾಡಿ ಮೇಡಮ್.
ಮೇಡಮ್, ಒಂದು ಸೆಕೆಂಡ್. ಈ ರಿಸಲ್ಟನ್ನು ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ಮಾನ್ಯ ದಸರಾ ಕಮಿಟಿಯ
ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ಜೋಶಲ್ಲಿದ್ರಿ, ಇವಾಗ ಎಲ್ಲಿ? ಯಾರ್ಯಾರು ಸ್ಟೇಜಲ್ಲಿದ್ರೋ ಪ್ರತಿಯೊಬ್ಬರಿಗೂ ಒಂದು ಚಪ್ಪಾಳೆ ಸಲ್ಲುತ್ತೆ. ರೌಂಡ್ ಆಫ್ ಅಪ್ಲಾಸ್ ಎಲ್ರಿಗೂ, ಪ್ರತಿಯೊಬ್ಬರಿಗೂ.
ದಯಮಾಡಿ ದಸರಾ ಉಪಸಮಿತಿಯ ಅಧ್ಯಕ್ಷರು ಅಥವಾ ಸದಸ್ಯರಿದ್ದರೆ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ಸ್ಟೇಜ್ನಲ್ಲಿ ಕೆಲಸ ಮಾಡಿದವರು, ಸ್ಟೇಜ್ ಹಿಂದೆ ಕೆಲಸ ಮಾಡಿದವರು, ಮ್ಯೂಸಿಕ್ ಟೆಕ್ನಿಷಿಯನ್ಸ್ ಅಥವಾ ಮೀಡಿಯಾ ಅವರಾಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಆರ್ಗನೈಸರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಯಾರು ಈ ಈವೆಂಟ್ಗೆ ಕಾರಣ ಆಗಿದ್ದಾರೋ ಎಲ್ರಿಗೂ thank you, ಧನ್ಯವಾದಗಳು. ಈ ದಸರಾ, ಮಹಿಳಾ ದಸರಾ ತುಂಬ ವಿಜೃಂಭಣೆಯಿಂದ ನಡೀತು. ಸೊ ಇದನ್ನು ನೋಡೋಕ್ಕೆ ತುಂಬ ಖುಷಿ ಆಯಿತು. ಒಂದು ಜೋರ ಚಪ್ಪಾಳೆ ಬರಲಿ. ಇಲ್ಲಿ ಬಂದಿರೋ ಎಲ್ರಿಗೂ, ಮಹಿಳೆಯರು ಅಂತ ಮಾತ್ರ ಅಲ್ಲ, ಎಲ್ರಿಗೂ, ಮಕ್ಕಳಾಗಿರ್ಬೋದು, ಚಪ್ಪಾಳೆ ಜಿಪುಣತನ ಮಾಡಬಾರ್ದು. Thank you. ಮಾಡಿದ ನಾಲ್ಕು ಕಾಲೇಜ್ಗಳು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು. ಅವ್ರವ್ರ ಥೀಮ್ನ ಕ್ರಿಯೇಟಿವ್ ಆಗಿ ಪ್ರೆಸೆಂಟ್ ಮಾಡಿದ್ರು. ನಾನು ಮತ್ತು ಡಾಕ್ಟರ್ ಶ್ರೀದೇವಿ ಅವರು ಅಸೆಸ್ ಮಾಡಿದ್ದು ಹೇಗೆ ಅಂತಂದರೆ, ಅವರ ಕ್ರಿಯೇಟಿವಿಟಿ ಹಾಗೂ ಕಾನ್ಫಿಡೆನ್ಸ್ ಲೆವೆಲ್ ಮೇಲೆ, ಎಷ್ಟು ಖುಷಿಯಾಗಿ ಅವರು ಎಂಜಾಯ್ ಮಾಡಿದ್ರು ಈವೆಂಟ್ನ, ಅದ್ರ ಬೇಸಿಸ್ ಮೇಲೆ ನಾವು ವಿನ್ನರು ಹಾಗೂ ರನ್ನರ್ ಅಪ್ ಹೇಳ್ತಾ ಇದ್ದೀವಿ. ಸೊ ಯಾರೂ ಅನ್ಯಥಾ ಭಾವಿಸಬೇಡಿ ಯಾರಿಗೆ ಪ್ರಶಸ್ತಿ ಸಿಕ್ಕಿಲ್ವೋ, ಬಟ್ ನೀವಿಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು ಒಂದು ಹೆಮ್ಮೆಯ ವಿಷಯ.
ಇದು ಈ ಮಹಿಳಾ ದಸರಾದಲ್ಲಿ ಫ್ಯಾಷನ್ ಶೋ ಆಗಲೇಬೇಕು. ಫ್ಯಾಷನ್ ಶೋನ ಬರೀ ಅಭಿವ್ಯಕ್ತಿಗಷ್ಟೇ ಅಲ್ಲ, ಹೆಣ್ಣು ಮಕ್ಕಳ ಧೀಮಂತಿಕೆಯನ್ನು ಪ್ರದರ್ಶನಕ್ಕೆ ಇಡಬೇಕು ಅನ್ನೋ ಒಳ್ಳೆ ಥೀಮ್ ಇಟ್ಕೊಂಡಿದ್ದಿದ್ದು ಮತ್ತು ಈ ಫ್ಯಾಷನ್ ಶೋ ಆಗಲಿಕ್ಕೆ ಪೂರ್ಣವಾಗಿ ರೂವಾರಿಗಳಾಗಿರುವಂಥದ್ದು ನಮ್ಮ ಉಪವಿಶೇಷಾಧಿಕಾರಿಗಳಾದಂತಹ ಶ್ರೀಮತಿ ಪ್ರಿಯದರ್ಶಿನಿ ಮೇಡಮ್ರವರು. ಅವರ ಕಷ್ಟ, ಅವರ ಪರಿಶ್ರಮದಿಂದಲೇ ಇಂದು ಈ ಫ್ಯಾಷನ್ ಶೋ ಇಷ್ಟು ಅತ್ಯದ್ಭುತವಾಗಿ ಬಂದಿದ್ದು. ಹಾಗಾಗಿ ನಮ್ಮ ನಿಮ್ಮೆಲ್ಲರ ನಡುವೆ ಇರುವಂತಹ ಮೇಡಮ್ರವರಿಗೆ ಒಮ್ಮೆ ಜೋರಾದ ಚಪ್ಪಾಳೆ.
ಖಂಡಿತ, because ಅವರೇ ನಮಗೆ ಕಾಂಟ್ಯಾಕ್ಟ್ ಮಾಡಿ ಇಂಥ ಒಂದು ಒಳ್ಳೆ ಈವೆಂಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು. Because ಪ್ರತಿಭೆಗಳನ್ನ ಹುಡ್ಕೋದ್ರಲ್ಲಿ ಅವ್ರು ಎತ್ತಿದ ಕೈ. ಸೊ ಹಾಗಾಗಿ ನಮ್ಮೆಲ್ಲರಿಗೂ ಒಂದು ಅವಕಾಶ ಸಿಕ್ತು. ಧನ್ಯವಾದಗಳು ಪ್ರಿಯದರ್ಶಿನಿ ಅವರೇ ಆ್ಯಂಡ್ ಟೀಮ್ ಸರ್, ನಿಮಗೂ ಕೂಡ. ಆ್ಯಂಡ್ ಇವತ್ತು ಮಾಡಿರೋ ಆ್ಯಂಕರಿಂಗ್, ಅವರ ಎನರ್ಜಿ ತುಂಬ ಚೆನ್ನಾಗಿತ್ತು. ನಾವು ನೋಡಿ ಅಲ್ಲಿ ಎಂಜಾಯ್ ಮಾಡ್ತಿದ್ದಿದ್ದು ಅವ್ರ ಆ್ಯಂಕರಿಂಗ್ನ. ಸೊ ಮೂರು ಜನ ಯಾರು ಆ್ಯಂಕರ್ಸ್ ಇದ್ರೋ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ. We'll go to the announcement. The runner up goes to Mysore Institute of Fashion and Technology, runner up.
MIFT, Mysore Institute of Fashion Technology. The runner-up trophy goes to MIFT.
Runner up.
Congratulations.
Dream zone, ನಮ್ಮ ಕನಸಿಗೆ ಒಂದು ಝೋನ್ ಸಿಕ್ಕಾಯ್ತು. ಹಾಗಾಗಿ ಡ್ರೀಮ್ ಝೋನ್ ತಂಡ ಇವತ್ತಿನ ಫ್ಯಾಷನ್ ಶೋದ ವಿನ್ನರ್. ಡ್ರೀಮ್ ಝೋನ್ ಟೀಮ್ನ four faculties, please come on to the dais, please, please. Faculty, four faculty. ಇದು ಡ್ರೀಮ್ ಝೋನ್ ಟೀಮ್. ಇದಕ್ಕಾಗಿ ತಯಾರಿಯನ್ನು ನಡೆಸಿ ಇನ್ನು ಮುಂದೆ ಅವರೀಗ ವಿನ್ನರ್ ಆಗಿ ಕುಳಿತಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮತ್ತು ಅವರೊಂದಿಗೆ ಅವರ ಹಿಂದೆ ಪರಿಶ್ರಮವಾಗಿ ನಿಂತಹ ಅವರ ಫ್ಯಾಕಲ್ಟಿಯವರಿಗೂ ಕೂಡ ಜೋರಾದ ಚಪ್ಪಾಳೆ.